ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to Cherryma Kannada vlogs YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಸೊ ಇವತ್ತಿನ ನನ್ನ ವ್ಲಾಗ್ ಏನಂತಂದರೆ, ಆಲ್ರೆಡಿ ತಮ್ಮನೇಲಲ್ಲಿ ನೋಡಿರ್ತೀರ, ನಮ್ಮ ಮನೆಯ ಹೋಮ್ ಟೂರನ್ನು ಮಾಡ್ತಾ ಇದ್ದೀನಿ. ಸೊ ಇದು ನನಗೆ ರಿಪೀಟೆಡ್ ಆಗಿ ಬಂದಂತಹ ಕ್ವಶನ್. ಸೊ ನನ್ನ ಫಸ್ಟ್ ವ್ಲಾಗ್ ಮಾಡೋಕ್ಕೆ ಶುರು ಮಾಡಿದಾಗಿಂದನೂ ಲಾಸ್ಟ್ ಪ್ರೀವಿಯಸ್ ಕಂಟೆಂಟ್ ಐಡಿಯಾ ಕೊಡಿ ಅಂತ ಕೇಳಿದಾಗ್ಲೂ ತುಂಬ ಜನ ಹೋಮ್ ಟೂರ್ ಮಾಡಿ ಅಂತ ಕೇಳಿದ್ದೀರಾ. ಸೊ ಹೋಮ್ ಟೂರ್ ಮಾಡೋಷ್ಟು ದೊಡ್ಡದನ್ನಲ್ಲ, ನಾನು ಕಿರಣ್ ಇರೋಕ್ಕೆ ಅಂತಲೇ ಚಿಕ್ಕದಾಗಿ ಮಾಡ್ಕೊಂಡಿರೋಂತಹ ಮನೆ ಇದು. ಚಿಕ್ಕದಾಗಿ ಚೊಕ್ಕದಾಗಿ ಇಟ್ಕೊಂಡಿದ್ದೀವಿ. ಹೇಗೆ ಇಟ್ಕೊಂಡಿದ್ದೀವಿ ಏನು ಅಂತ ನಾನು ನಿಮಗೆ ತೋರಿಸ್ತೀನಿ. ಸೊ ಎಷ್ಟು ಜನಕ್ಕೆ ಕ್ಯೂರಿಯಾಸಿಟಿ ಇದೆ ನಮ್ಮ ಮನೆ ನೋಡಲಿಕ್ಕೆ ಅಂತ. ಸೊ ದಯವಿಟ್ಟು ತಪ್ಪದೇ ನಮ್ಮ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆಯೇ ಇನ್ನು ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗಾದರೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕಾನ್ನ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಯಾವುದೇ ವಿಡಿಯೋಸ್ ಅಪ್ಲೋಡ್ ಮಾಡೋದು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಇನ್ನೇನಕ್ಕೆ, ಬನ್ನಿ ಸ್ಟಾರ್ಟ್ ಮಾಡೋಣ, ಹೇಗಿದೆ ಏನು ಅಂತ.
ಮೊದಲಿಗೆ ಶುಭದಿಂದನೇ ಶುರು ಮಾಡೋಣ. ಇದಕ್ಕೆ ನಮ್ಮ ಕಡೆ ನಾಗರದಾಳಿ ಅಂತ ಹೇಳ್ತಾರೆ. ಬೇರೆ ಕಡೆ ಇನ್ನು ಯಾವ್ಯಾವ ಹೆಸ್ರಲ್ಲಿ ಕರೀತಾರೋ ನನಗೆ ಗೊತ್ತಿಲ್ಲ. ಸೊ ಇದು ಮಕ್ಕಳಿರೋ ಮನೇಲಿ ಇದಿದ್ದರೆ ತುಂಬಾ ಒಳ್ಳೆಯದು. ಯಾವುದೇ ಸೋಕಾಗಲಿ ಗಾಳಿ ಸೋಕಾಗಲಿ ಏನೂ ತಗಲಲ್ಲ ಅಂತ ಹೇಳ್ತಾರೆ ದೊಡ್ಡವರು. ಇನ್ನು ಅದ್ರ ಪಕ್ಕ ಇರೋದು ದೊಡ್ಡ ಪಾತ್ರೆ. ಸೊ ಅದೂ ಕೂಡ ತುಂಬಾ ಒಳ್ಳೆಯದು. ಸೊ ಇದು ನಮ್ಮ ಮನೆ ಹೊರಗಡೆಯಿಂದ ನೀವು ನೋಡ್ತಾ ಇದ್ದೀರಲ್ಲ. ಸೊ ನಾವು ಸೌದೆ ಒಲೆಯಲ್ಲೇ ಸ್ನಾನ ಎಲ್ಲ ಮಾಡೋದು. ಸೊ ಅದಕ್ಕೋಸ್ಕರ ಸೌದೆನ ತರಿಸಿ ಇಟ್ಕೊಂಡಿದ್ದೀವಿ.
ಹಾಯ್ ಹಾಯ್, ಬನ್ನಿ ಒಳಗಡೆ ಬನ್ನಿ. ಸೊ ಇದೇ ನಮ್ಮ ಪುಟ್ಟ ಮನೆ. ಸೊ ಫಸ್ಟು ಇದು ಹಾಲು. ಇದು ಒಂದು ದೊಡ್ಡದಾಗಿದೆ. ಆ್ಯಕ್ಚುಲಿ ಇಲ್ಲೇ ನಾವು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದು ಹಾಲಲ್ಲಿ. ಇದು ನಮ್ಮ ಚೆರಿಮಾದು ವಾರ್ಡ್ರೋಬ್. ಓಹ್, ಇದು ಮಾಡಬೇಡ. ಓಪನ್ ಮಾಡಿದ ತಕ್ಷಣನೇ ಚೆರಿಮಾದು ಎಲ್ಲನೂ ಬಿದ್ದೋಯ್ತು ಪಟ ಪಟ ಅಂತ. ನಾನು ಎಷ್ಟು ಕ್ಲೀನ್ ಮಾಡಿದ್ರು ಅಷ್ಟೇ ಇದು. ಅದು ಏನು ಔಷಧಿ, ಲೈಕ್ ಅವ್ರದ್ದು ಲೋಷನ್ಸು ಎಲ್ಲ ಎಲ್ಲ ಕಾಸ್ಮೆಟಿಕ್ಸ್ ಎಲ್ಲ ಇಟ್ಟಿದ್ದೀನಿ. ಇಲ್ಲೆಲ್ಲ ಚೆರಿಮಾದು ಇದು. ಇದು ಎರಡು ನಮ್ಮ ಅಪ್ಪಂದು. ನಮ್ಮಪ್ಪ ಇಲ್ಲೇ ಇರೋದ್ರಿಂದ ಅವ್ರದ್ದು ಸ್ವಲ್ಪನೇ ಸ್ವಲ್ಪ ಬಟ್ಟೆ. ಸೊ ಅದನ್ನೆಲ್ಲ ಅಲ್ಲಿ ಇಟ್ಕೊಂಡಿದ್ದೀನಿ. ಹಾಂ, ಸಾಕು ಸಾಕು ಬಿಡು. ಸೊ ಇದೇನಪ್ಪ ಅಂತಂದರೆ, ಇದು ನಾನು ಡೈಲಿ ಯೂಸ್ ಮಾಡೋವಂಥದ್ದು. ಅದು ನಮ್ಮ ಚೆರಿಮಾಗೆ ಡೈಪರ್, ಡೈಲಿ ಯೂಸ್ ಮಾಡೋ ಕ್ರೀಮ್ಸ್. ಹಾಗೇನೆ ಇಲ್ಲಿಬ್ರು ಕೂತಿದಾರಲ್ಲ, ಇದು ನಮ್ಮ ಚೆರಿಮಾಗೆ ಗಿಫ್ಟ್ ಬಂದಿರುವಂಥದ್ದು.
ಫ್ರೆಂಡ್ಸ್ ಗಿಫ್ಟ್ ಕೊಟ್ಟಿರೋದು ಅವಳ ಬರ್ಡೇಗೆ. ಮುಗೀತು. ಇನ್ನು ಇಂಜಿನ್ ಇನ್ನು ಇದು ವಾಶ್ರೂಮ್. ವಾಶ್ರೂಮ್ ತೋರ್ಸೋದೇನು ಬೇಡ ಅನ್ಕೋತೀನಿ. ಇದು ವಾಶ್ರೂಮ್. ಸೊ ಇದು ನಾವು ಲಾಸ್ಟ್ ನಾನು ಪ್ರೀವಿಯಸ್ ವ್ಲಾಗಲ್ಲಿ ತೋರಿಸಿದ್ದೀನಿ, ನಾವು ಮಿರರ್ ಮಾಡಿಸ್ಕೊಂಡಿರೋದು. ಸೊ ರೀಲ್ಸ್ಗೆಲ್ಲ ಚೆನ್ನಾಗಿ ಬರುತ್ತೆ ಅಂತ ದೊಡ್ಡದಾಗಿ ಮಾಡಿಸ್ಕೊಂಡಿದ್ವಿ, ತುಂಬಾ ಚೆನ್ನಾಗಿದೆ. ಸೊ ಇದು ಚೇರ್ಸ್, ಎರಡು ಚೇರ್ ಇಟ್ಕೊಂಡಿದ್ದೀವಿ. ಇದು ಬರ್ತಾ ಇದೆ. ಸೊ ಇದೆಲ್ಲ ನಮ್ಮ ಚೆರಿಮಾದು ಟಾಯ್ಸ್. ಇದೆಲ್ಲ ಗಿಫ್ಟ್ ಬಂದಿರೋಂಥದ್ದೇ, ಗಿಫ್ಟ್ ಬಂದಿರೋದು ಇದೆಲ್ಲ. ಸೊ ಇದು ನಮ್ಮ ಚೆರಿಮಾದು ಪಪ್ಪಚ್ಚಿ. ಸೊ ಅಷ್ಟು ಟಾಯ್ಸ್ ಇದ್ರೂ ಅವಳು ಆಟ ಆಡೋದು ಇದೊಂದು ತುಂಬ ಇಷ್ಟಪಡ್ತಾಳೆ. ಸೊ ಅದಕ್ಕೋಸ್ಕರ ಇಟ್ಟಿದ್ದೀವಿ. ಇದು ತುಂಬ ವ್ಲಾಗ್ಸಲ್ಲಿ ನೋಡಿರ್ತೀರ. ಇದು ನನ್ನ ಫೇವ್ರೇಟ್ ದೇವ್ರದ್ದು ಮನೆ. ಸೊ ಇದೆಲ್ಲ ನಾನು ಮೀಶೋದಿಂದ ಬುಕ್ ಮಾಡಿ ತರಿಸ್ಕೊಂಡಿದ್ದು. ಇದು ಅಷ್ಟೇ ಸ್ಟಿಕ್ಕರ್ಸ್ ಎಲ್ಲಾನು ನೀಟಾಗಿ ಡೆಕೋರ್ ಮಾಡೋಕ್ಕೆ. ಸೊ ನಮ್ಮ ಕಿರಣ್ಗೆ ಬುದ್ಧ ಅಂದರೆ ತುಂಬ ಇಷ್ಟ. ಸೊ ಅದಕ್ಕೋಸ್ಕರ ಬುದ್ಧ ಜಾಸ್ತಿ ಇದೆ ನಮ್ಮ ಮನೇಲಿ. ಸೊ ಇನ್ನು ಇದು ಬಂದರೆ ಇದು ಕಿರಣ್ ನನಗೆ ಗಿಫ್ಟ್ ಕೊಟ್ಟಿದ್ದು. ಆ್ಯಕ್ಚುಲಿ ಮರದಲ್ಲಿ ನಮ್ಮಿಬ್ಬರದ್ದು ಫೋಟೋ ಮಾಡಿದ್ದಾರೆ. ಸೊ ಚೆನ್ನಾಗಿದೆ ಒಂಥರ. ಇಲ್ಲೊಂದು ಕೆಟ್ಟೋಗಿರೋ ಆಟೋ ನಿಂತಿದೆ, ಕೆಟ್ಟೋಗೈತೆ ಇದು. ಚೆರಿ ಅವ್ರ ಅಜ್ಜಿ ಕೊಟ್ಟಿದ್ದೊಳಗೆ ಆಟಾಡಕ್ಕೆ ಅಂತ ಕೆಟ್ಟೋಗೈತೆ. ಸೊ ಇದು ನಾನು ಆ್ಯಕ್ಚುಲಿ ಇದು ನಮ್ಮ ಮನೆಗೆ ಮಾಡ್ಸೋಕ್ಕೆ ಅಂತ ಅಂದ್ಬಿಟ್ಟು ನಮ್ಮಮ್ಮ ಮಾಡಿಸಿದ್ದು, ನಾನೇ ಇಸ್ಕೊಬಂದು ಇಟ್ಕೊಂಡಿದ್ದೀನಿ. ಓಕೆನಾ? ಮುಟ್ಬಾರ್ದು ಅದು ಯಾವುದು, ಇದೆಲ್ಲ ದೇವ್ರದ್ದು. ಇನ್ನು ಇಲ್ಲಿ ಬಂದರೆ ಇಲ್ಲಿ ನಮ್ಮ ಮದುವೆದು ಫೋಟೋ ಇದೆ. ಆ್ಯಕ್ಚುಲಿ ಇದು ಅಲ್ಲಿತ್ತು, ತುಂಬ ವೀಡಿಯೋಸಲ್ಲಿ ನೋಡಿರ್ತೀರ, ನಾನು ತೆಗ್ದು ಇಲ್ಲಿ ಹಾಕಿದ್ದೀನಿ. ಇನ್ನು ಡಾಲ್ಸ್ ಎಲ್ಲ ತುಂಬ ಇದೆ. ಎಲ್ಲೆಲ್ಲ ಇದಿದೆಯೋ ಒಂಥರ ನಮ್ಮ ಮನೆ ಮಿನಿ ಮ್ಯೂಸಿಯಂ ಅಂತಲೇ ಹೇಳ್ಬೋದು. ಎಲ್ಲ ಕಡೆನೂ ಫೋಟೋಸ್ ಇದೆ. ಫೋಟೋಸ್ನ ಒಂದ್ಸತಿ ತೋರಿಸ್ತೀನಿ. ಸೊ ಇದು ಫ್ರಿಡ್ಜ್. ಫ್ರಿಡ್ಜಲ್ಲಿ ಏನೂ ಇಲ್ಲ ಆ್ಯಕ್ಚುಲಿ, ಎಲ್ಲ ಸೊ ಇದು ಅಡುಗೆ ಗಿಫ್ಟ್ ಬಂದಿರೋದು, ಇದು ಗಿಫ್ಟ್ ಬಂದಿರೋದು, ಮುಟ್ಬಾರ್ದು. ಇಲ್ಲಿ ಇದು ಮೈಸೂರು ಅರಮನೆ, ಇದು ಗೋಲ್ಡನ್ ಟೆಂಪಲ್. ಆ್ಯಕ್ಚುಲಿ ಇಲ್ಲಿ ಕೂರ್ಗುದು ಸಿಂಬಲ್ದೊಂದಿತ್ತು, ಅದನ್ನು ನನ್ನ ಫ್ರೆಂಡ್ ಇಸ್ಕೊಂಡು ಹೋಗಿದ್ದಾಳೆ. ಇದರಲ್ಲಿ ಇಷ್ಟು. ಮತ್ತು ಇಲ್ಲಿ ನಿಂತ್ಕೋತೀನಿ. ಇನ್ನು ಅದು ನನ್ನ ತಂಗಿ ಮದುವೆಗೆ ಪ್ರೇಮ್ ಅವಳು ಗಿಫ್ಟ್ ಮಾಡಿರೋದು, ನನ್ನ ಮದುವೆಗೆ ಅವಳು ಗಿಫ್ಟ್ ಮಾಡಿರೋದು. ಇನ್ನು ಇದು ನನ್ನ ಚೆರಿಮಾದು ಬರ್ತ್, ನಾನು ಮಾಡಿಸಿರೋದು ಇನ್ಸ್ಟಾಗ್ರಾಮಲ್ಲಿ ನೋಡಿ. ಬೇಡ ಇದು. ಇನ್ನು ಫ್ರೇಮ್ಸ್ ತೋರಿಸ್ಬೇಕು ಅಂದರೆ ಇದು ನಮ್ಮ ಮನೇಲಿ ನಮ್ಮ ಮದುವೆಲಿ ಗಿಫ್ಟ್ ಬಂದಿರೋದು, ಕಿರಣ್ ಅವರ ಬೆಸ್ಟ್ ಫ್ರೆಂಡ್ ಗಿಫ್ಟ್ ಕೊಟ್ಟಿದ್ದು. ಇದು ನಮ್ಮ ಅಮ್ಮನೇ ಮಾಡಿಸಿದ್ದು, ನಾನು ಹಾಕಿಸ್ಕೊಂಡಿದ್ದೀನಿ. ಇದು ಚೆರಿಮಾದು ಬರ್ಡೇಲಿ ಗಿಫ್ಟ್ ಬಂದಿರುವಂಥದ್ದು. ಸೊ ಫೈನಲಿ ಇದಿಷ್ಟು ನಮ್ಮ ಹಾಲ್. ಚಿಕ್ಕದಾಗಿದೆ, ಸೊ ವಿಶಾಲವಾಗಿದೆ. ಸೊ ಇವಾಗ ನೆಕ್ಸ್ಟ್ ರೂಮ್ಗೆ ಹೋಗೋಣ ಬನ್ನಿ.
Welcome to our room. So ಇದು ತುಂಬಾ ಚಿಕ್ಕದಾಗಿದೆ ಗೈಸ್. ನೋಡಿ, ಇಲ್ಲಿ ಕಿರಣದ್ದು ಮಲಪ್ಪ ಚೆರಿದು ಫೋಟೋ ಹಾಕಿದ್ದೀವಿ. ಇದು ಅದನ್ನೇ ಕಿರಣ್ ತಂದಿರೋದು ಚೆರಿಗೆ ಆಟ ಆಡಕ್ಕಂತೆ. ಸೊ ಇದು ನಮ್ಮ ವಾರ್ಡ್ರೋಬ್. ಬಟ್ಟೆ ಎಲ್ಲ ಹಂಗೆ ಹಂಗೆ ಇದೆ, ಏನು ಅನ್ಕೋಬೇಡಿ. ಇದು ನಮ್ಮ ವಾರ್ಡ್ರೋಬ್. ಸೊ ಓಕೆನಾ? ಇನ್ನು ಮಿಕ್ಕಿ ಮೇಲ್ಗಡೆಯಲ್ಲಿ ಎಲ್ಲ ಬೇಡದೇ ಇರೋದೆಲ್ಲ ಇಟ್ಟಿದ್ದೀವಿ ಗೈಸ್. ಇನ್ನು ಇಲ್ಲಿ ಬಂದರೆ ಇದು ನನ್ನ ಬೆಸ್ಟ್ ಫ್ರೆಂಡ್ ಮದುವೆ ಗಿಫ್ಟ್ ಮಾಡಿರೋದು. ಸೊ ಅದನ್ನು ಅಲ್ಲ ಹಾಕೊಂಡಿದ್ದೀನಿ. ಇಷ್ಟೇ ಇಷ್ಟೇ ನಮ್ಮ ರೂಮ್ ನೋಡಿ. ಇನ್ನೊಂದು ಪೆಂಗ್ವಿನ್ ಇದೆ ಅಲ್ಲ, ಅದೂ ಚೆರಿಮಾದು ಬರ್ಡೇಗೆ ಗಿಫ್ಟ್ ಬಂದಿರೋದು. ಇಷ್ಟೇನೆ, ಇನ್ ಜಾಸ್ತಿ ಹೇಳಕ್ಕೇನು ಇಲ್ಲ, ಇಷ್ಟಿಷ್ಟೇನೆ ಇರೋದು. ಓಕೆನಾ? ಇವಾಗ ಕಿಚನ್ಗೆ ಹೋಗೋಣ ಬನ್ನಿ. ಕಿಚನ್ ಅಂತೂ ತುಂಬ ಮೆಸ್ಸಿ ಮೆಸ್ಸಿ ಆಗಿದೆ. ನಮ್ಮ ಅಪ್ಪನೂ ಊರಿಗೆ ಹೋಗಿರೋದ್ರಿಂದ ಅಷ್ಟೇನು ಇದಿಲ್ಲ. ಇದು ಎಲ್ಲ ಇಟ್ಕೊಂಡಿದ್ವಿ, ಇನ್ನೇನು ಇಲ್ಲ ಕಿಚನ್ ಎಲ್ಲ.
ಆ್ಯಕ್ಚುಲಿ ಕಿಚನ್ ಸೆಟಪ್ ಕರೆಕ್ಟಾಗಿ ಮಾಡ್ಕೊಂಡಿಲ್ಲ ನಾನು. ಸೊ ನಾನು ಕಿಚನ್ ಮೇಕ್ ಓವರ್ ವಿಡಿಯೋ ಮಾಡೋಣ ಅಂತ ಇದ್ದೀನಿ. ಸೊ ಅದು ಮಾಡುವಾಗ ನಾನು ಫುಲ್ ಕಿಚನ್ ಟೂರನ್ನು ಮಾಡ್ತೀನಿ. ಸೊ ಗೈಸ್, ಸಾರಿ.
ಇದಿಷ್ಟು ನಮ್ಮ ಮನೆಯ Home tour ಆಗಿರುತ್ತೆ. ಸೊ ವಿಡಿಯೋನ ಎಲ್ಲರೂ ಪೂರ್ತಿಯಾಗಿ ನೋಡಿದ್ದೀರಾ ಅಂತ ಅನ್ಕೋತೀನಿ. ಹಾಗೆಯೇ ಯಾರೆಲ್ಲ, ಅಗೇನ್ ಹೇಳ್ತಾ ಇದ್ದೀನಿ, ಇನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಈಗಲೇ ನಮ್ಮ ವಿಡಿಯೋನ ನೋಡಿ. ಹಾಗೆಯೇ ನಮಗೆ ಗೆನೆ ಸಪೋರ್ಟ್ ಮಾಡಿ. Thank you, thank you so much for 2K family. <laughs> 2K subscribers ಆಗಿದ್ದಾರೆ. So I am happy. ಇದೆಲ್ಲ ಎಲ್ಲದಕ್ಕೂ ಒಂದು thank you ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much.